ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ನವೆಂಬರ್ 27ರಿಂದ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗ್ತದೆ. ಆ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಈಗ ಅಡ್ಮಿಟ್ ಕಾರ್ಡನ್ನು ಬಿಟ್ಟಿರ್ತಾರೆ. ಅಡ್ಮಿಟ್ ಕಾರ್ಡನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತೇಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿ ಸಿಲೆಬಸ್ ಎಲ್ಲರೋ GKಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಅತಿ ಹೆಚ್ಚು ಬಾರಿ RRB group D NTPC LPಯಲ್ಲಿ ಕೇಳಿದ್ರೆ ಮುಖ್ಯವಾದ ಪ್ರಶ್ನೆಗಳು ರಿಪೀಟೆಡ್ ಕ್ವಶನ್ಸ್ ರೀ 1000 ಇರ್ತಾವೆ ರೀ ವಿತ್ ಆನ್ಸರ್ ಇರೋದು. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಇಂಪಾರ್ಟೆಂಟ್ 1000 ಪ್ರಶ್ನೆಗಳು ವಿತ್ ಆನ್ಸರ್ ಇರ್ತಾವೆ ರೀ. ಮತ್ತು ಅದೇ ರೀತಿ ಮ್ಯಾಥಮೆಟಿಕ್ಸು, ರೀಸನಿಂಗು ಮತ್ತು ಓಲ್ಡ್ ಕ್ವಶನ್ ಪೇಪರು ಮತ್ತು ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ 300 ರೂಪಾಯಿ ಐತ್ರಿ. ಈಗ ಎಕ್ಸಾಮ್ ಡೇಟ್ ಫಿಕ್ಸ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಈಗ 300 ರೂಪಾಯಿ ಅಲ್ಲ, 200 ರೂಪಾಯಿ ಅಲ್ಲ, ಕೇವಲ 150 ರೂಪಾಯಿಗಾಗಿ ನೀಡಲಾಗ್ತದೆ. ಆದರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ 150 ರೂಪಾಯಿಗೆ ನೀಡಲಾಗ್ತದೆ. ಇಂಟ್ರೆಸ್ಟ್ ಇರೋರಿಗೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು ರೀ. 50% ಡಿಸ್ಕೌಂಟ್ ಐತ್ರಿ. ಇಂಪಾರ್ಟೆಂಟ್ ನೋಟ್ಸು ಪ್ಲಸ್ ನಿಮಗೆ ಡೀಟೇಲ್ಸ್ ನೋಟ್ಸು ಎರಡೂ ಕೂಡ ಕಳಿಸಲಾಗ್ತದೆ. ಕೇವಲ 150 ರೂಪಾಯಲ್ಲಿ ನೀಡಲಾಗ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಈ ನೋಟ್ಸ್ ಬಂದು ನಿಮಗೆ ಶಾರ್ಟ್ ನೋಟ್ಸ್ ಇರ್ತಾವೆ, ಅದ್ರ ಜೊತೆಗೆ ಇಂಪಾರ್ಟೆಂಟ್ ಕ್ವಶನ್ಸು ವಿತ್ ಆನ್ಸರ್ ಕೂಡ ಇರ್ತಾವೆ. ಇವು ನಿಮಗೆ ಎಕ್ಸಾಮ್ ಸಮೀಪ ಬಂದಾಗ ಓದಕ್ಕೆ ಭಾಳ ಇಂಪಾರ್ಟೆಂಟ್ ಇರ್ತಾವೆ. ಅದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತಾವೆ ರೀ. ಮುಂದಿನ ನೇಮಕಾತಿಗೆ ಕೂಡ ಯೂಸ್ ಆಗ್ತಾವೆ. ಅದೇ ರೀತಿ ಈಗ ಎಕ್ಸಾಮ್ ಸಮೀಪ ಇದ್ದಾಗ important IMP questions with answer ಕೂಡ ಇರ್ತಾವೆ. ಇಂಟ್ರೆಸ್ಟ್ ಇರೋ ಕೆಳಗಡೆ ಕಾಣೋ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ. ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ, ಮಿಸ್ ಮಾಡ್ಕೋಕೆ ಹೋಗಬೇಡ್ರಿ. ಸ್ನೇಹಿತರೆ, ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋ ಲಿಂಕ್ ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತದೆ. ಆ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಐತ್ರಿ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಜಾಯ್ನ್ ಆಗಿ ಹೋಗಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋರಿ. ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಇಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ನಾ ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೂಡ ಏನು ನೋಡ್ರಿ, ಇಲ್ಲಿ ನಿಮ್ಮ ಎಕ್ಸಾಮ್ ಬಂದು 10 ದಿನದ ಒಳಗಡೆ ಇದ್ರೆ ಅವಾಗ ನಿಮಗೊಂದು ಮೆಸೇಜ್ ಬಂದಿರ್ತದೆ ರೀ. ಅವಾಗ ನೀವು 10 ದಿನದ ಒಳಗಡೆ ಇದ್ದಾಗ ಏನು ಮಾಡಬೇಕು, ಒಂದು ಮೆಸೇಜ್ ಬಂದ ತಕ್ಷಣ ನಿಮ್ಮದು ಸಿಟಿ ಇಂಟಿಮೇಷನ್ನ ಚೆಕ್ ಮಾಡ್ಕೋಬೇಕ್ರಿ. ಅದಾದ ನಂತರ ಅಂದರೆ ಎಕ್ಸಾಮಿನ 4 ದಿವಸ ಇರುವಾಗ ಮಾತ್ರ ಈ ಲಿಂಕಲ್ಲಿ ನಿಮಗೆ ಇಲ್ಲಿ ನೋಡ್ಕೋರಿ, 4 ದಿನದ ಒಳಗಡೆ ನಿಮ್ಮ ಎಕ್ಸಾಮ್ ಇದ್ದರೆ ಮಾತ್ರ ಈ ಹಾಲ್ ಟಿಕೆಟು ಬರುತ್ತೆ ಐತಲ್ಲ. ಅಂಥ ಅಭ್ಯರ್ಥಿಗಳು ಯಾರ್ಯಾರು ನೋಡ್ರಿ. ಅಥವಾ ನಿಮಗೆ ಆಲ್ರೆಡಿ ಸಿಟಿ ಇಂಟಿಮೇಷನ್ನ ಚೆಕ್ ಮಾಡ್ಕೋಕೆ ಮೆಸೇಜ್ ಬಂದಿತ್ತಂದ್ರೆ, ಈಗ ಆಲ್ರೆಡಿ ಡಿಸೆಂಬರ್ 1ಕ್ಕೆ 2ಕ್ಕೆ ಇದ್ದವರಿಗೆ ಆಲ್ರೆಡಿ ಮೆಸೇಜ್ ಬಂದೈತಿ, ಅದನ್ನು ಅಂಥ ಅಭ್ಯರ್ಥಿಗಳು ಸಿಟಿ ಇಂಟಿಮೇಷನ್ ಆದರೂ ಚೆಕ್ ಮಾಡ್ಕೋಬೋದು ರೀ. ಅದೇ ರೀತಿ 4 ದಿವಸ ಬಿಫೋರ್ ಇದ್ದಾಗ ಹಾಲ್ ಟಿಕೆಟ್ ಕೂಡ ಡೌನ್ಲೋಡ್ ಮಾಡ್ಕೋಬೋದು ರೀ. ಈಗ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ ರೀ. ಸರ್ವರ್ ಸ್ಪೀಡ್ ಇದ್ರಂದ್ರೆ ನೆಟ್ ಸ್ಪೀಡ್ ಇತ್ತಂದ್ರೆ ಸ್ಪೀಡ್ ಬರುತ್ತೆ ರೀ. ಸ್ನೇಹಿತರೆ, ಈ ರೀತಿ ಬರ್ತದ. ಇಲ್ಲಿ ಫಸ್ಟಿಗೆ ಏನೈತೆ ನೋಡ್ರಿ, ಇಲ್ಲಿ ನಿಮ್ದು ರಿಜಿಸ್ಟರ್ ನಂಬರ್ನ ಹಾಕೋರಿ. ರಿಜಿಸ್ಟರ್ ನಂಬರ್ ಅಂತ ಏನೋ ಸಿ ಅಂತ ಇರುತ್ತೆ, ಎ ಅಂತ ಇರುತ್ತೆ, ಏನೇನೆಲ್ಲ ಬಂದಿರುತ್ತಲ್ಲ ರೀ ಅದು. ಈ ಕ್ಯಾಪಿಟಲ್ ಇದ್ರೆ ಕ್ಯಾಪಿಟಲ್ ಹಾಕ್ರಿ, ಸ್ಮಾಲ್ ಇದ್ರೆ ಸ್ಮಾಲ್ ಹಾಕ್ರಿ. ಆಲ್ಮೋಸ್ಟ್ ಎಲ್ಲ ಕ್ಯಾಪಿಟಲ್ ಇರುತ್ತೆ. ಕ್ಯಾಪಿಟಲ್ ನಂಬರ್ ಹಾಕಿ ಜೊತೆಗೆ ನಿಮ್ಮದು ಡೇಟ್ ಆಫ್ ಬರ್ತನ ಹಾಕ್ರಿ, 0102. ಅದೇ ರೀತಿ ಈ 10ರ ಸಂಖ್ಯೆ ಒಳಗಡೆ ಇದ್ದವರು ಪ್ರತಿಯೊಬ್ಬರು ಕೂಡ 0ನ ಕಂಪಲ್ಸರಿ ಹಾಕ್ಬೇಕ್ರಿ. ಇಲ್ಲಾಂದ್ರೆ ಕೆಳಗಡೆ ಇರ್ತೈತಿ, ಅಲ್ಲೇ ಚಾಯ್ಸ್ ಮಾಡ್ಕೊಂಡು ಹಾಕೊಂಬಿಟ್ರಿ. ಅದೇ ರೀತಿ ಮಂತು ಇನ್ನು ಇಯರನ್ನು ಹಾಕೊಂಡ್ರೆ ಅಂದ್ರೆ ಕೆಳಗಡೆ ಒಂದು ಕ್ಯಾಪ್ಚಾ ಇರ್ತೈತೆ ರೀ. ಆ ಕ್ಯಾಪ್ಚಾನ ಎಂಟ್ರಿ ಮಾಡಿದ್ರೆ ಇಲ್ಲಿರುತ್ತೆ ನೋಡ್ರಿ ಕ್ಯಾಪ್ಚಾ ಕೆಳಗಡೆ.
ಈ ಕ್ಯಾಪ್ಚನ್ನು ಎಂಟ್ರಿ ಮಾಡಿ ಕೆಳಗಡೆ ಲಾಗಿನನ್ನು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಂದ್ರೆ ನಿಮ್ಮದು ಈ ರೀತಿ ನೆಕ್ಸ್ಟ್ ರೀ, ನೆಕ್ಸ್ಟ್ ಈ ರೀತಿ ಬರ್ತೈತೆ ರೀ. ಇಲ್ಲಿ ನೋಡ್ಕೊರಿ, ಈ ರೀತಿ ಬರುತ್ತಾ ನಿಮ್ದು ಆ ರಿಜಿಸ್ಟರ್ ನಂಬರ್ ಹೌದಲ್ಲತ್ತೆ ತೋರಿಸ್ತೈತೆ ರೀ. ಅದೇ ರೀತಿ ನಿಮ್ಮ ಹೆಸರನ್ನು ಕೂಡ ಕನ್ಫರ್ಮ್ ಮಾಡ್ತೈತೆ ರೀ. ಇದ್ರ ಜೊತೆಗೆ ರೀ ಇಲ್ಲಿ ನೋಡ್ಕೊರಿ, ನಿಮ್ದು ಏನಾದರೂ ಎಕ್ಸಾಮ್ 10 ದಿನದ ಒಳಗಡೆ ಇತ್ತಂದ್ರೆ ಇದು ಸಿಟಿ ಇಂಟಿಮೇಷನ್ ಸ್ಲಿಪ್ ಅಂತ ಏನೈತಲ್ಲ ಇದು ಒಂದೇ ಇರ್ತೈತೆ ರೀ, ಐತಲ್ಲ. ಅದ್ರ ಜೊತೆಗೆ ನಿಮ್ಮದು ಎಕ್ಸಾಮ್ ಬಂದು ಕೇವಲ ಏನೋ 4 ದಿವಸ 3 ದಿವಸ ಇತ್ತಂದ್ರೆ ಅಥವಾ 2 ದಿವಸ ಇತ್ತಂದ್ರೆ ಅವಾಗ ಏನೈತಲ್ಲ ಈ ಕಾಲ್ ಲೆಟ್ರ್ ಡೌನ್ಲೋಡ್ ಮಾಡ್ಕೊಳ್ಳುವ ಲಿಂಕ್ ಬಂದಿರ್ತೈತೆ ರೀ. ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು ರೀ, ಐತಲ್ಲ. ಸ್ನೇಹಿತರೆ, ನಿಮ್ಗೆ ಯಾವುದೇ ರೀತಿಯ ಮೆಸೇಜ್ ಬಂದಿಲ್ಲ ಅಂದರೂ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಯಾವ ರೀತಿಯಪ್ಪ ಅಂದ್ರೆ ನಿಮ್ಮದು ಎಕ್ಸಾಮ 4 ದಿವಸ ಮೊದಲಿದ್ರೆ ಮಾತ್ರ ರೀ. ಒಬ್ಬೊಬ್ರದ್ದು ಏನಾಗಿರ್ತೈತಿ, ಜಿಮೇಲ್ ಕೊಟ್ಟಿರ್ತಾರೆ, ಜಿಮೇಲ್ನು ಚೇಂಜ್ ಆಗಿರ್ತೈತಿ, ಫೋನ್ ನಂಬರ್ ಕೊಟ್ಟಿರ್ತಾರೆ, ಫೋನ್ ನಂಬರ್ನು ಕೂಡ ಕಳ್ಕೊಂಡಿರ್ತಾರೆ ಅಥವಾ ಚೇಂಜ್ ಮಾಡ್ಕೊಂಡಿರ್ತಾರೆ. ಅಂಥವ್ರು ಏನು ಮಾಡ್ಬೇಕಂದ್ರೆ ನಿಮ್ದು ಅಪ್ಲಿಕೇಶನ್ ನಂಬರ ಡೇಟ್ ಆಫ್ ಬರ್ತನ್ನು ಹಾಕಿ ಆಗಾಗ ಚೆಕ್ ಮಾಡ್ತಿರ್ಬೇಕು ರೀ ಸಿಟಿ ಇಂಟಿಮೇಷನ್ನ. ಮತ್ತು ಅದ್ರ ಜೊತೆಗೆ ಸಿಟಿ ಇಂಟಿಮೇಷನ್ ಬಿಟ್ಟಾಗ ನಿಮ್ದು ಏನಾದರೂ ಚೆಕ್ ಮಾಡ್ಕೊಂಡಾಗ ಹೆಸರು ಬಂದಿತ್ತಂದ್ರೆ ಒಂದು 4-5 ದಿವಸ ಬಿಟ್ಟ ಮತ್ತೆ ಹಾಲ್ ಟಿಕೆಟನ್ನು ಬಿಟ್ಟಿರ್ತಾರೆ, ಅದನ್ನು ಡೌನ್ಲೋಡ್ ಮಾಡ್ಕೋಬೋದು ರೀ. ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಈಗ ಇಲ್ಲಿ ಈ ಕಾಲ್ ಲೆಟರ್ ಹತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಂದ್ರೆ ಕೆಳಗಡೆ ಈ ರೀತಿ ಸ್ಕ್ರೋಲ್ ಮಾಡ್ಕೊರಿ. ಇಲ್ಲಿ ನೋಡ್ರಿ, ಈಗ ಈ ರೀತಿ ಬರುತ್ತೆ ರೀ ನಿಮ್ದು ಎಕ್ಸಾಮ್ ಡೇಟ್ ನೋಡ್ರಿ. RRB group ಡಿಗೆ ಸಂಬಂಧಿಸಿದ ಲೆವೆಲ್ 1 ಸ್ಟೇಜ್ 27 ನವಂಬರ್ 2025ರಿಂದ 16 ಜನವರಿ 2026ರವರೆಗೂ ಕೂಡ ನಿಮ್ಮದು ಎಕ್ಸಾಮ್ ಕೂಡ ನಡೀತಾವ್ರಿ. ತಿತ್ತಲ್ಲ. ಕೆಳಗಡೆ ಹೆಂಗೆ ಸ್ವಲ್ಪ ಸ್ಕ್ರೋಲ್ ಮಾಡಿರಿ. ಸ್ಕ್ರೋಲ್ ಮಾಡಿದ್ರಂದ್ರೆ ನಿಮ್ಮದು ಕರೆಕ್ಟ್ ರೀ, ಇಲ್ಲಿ ಯಾವ ಸೆಂಟ್ರಲ್ಲಿ ಬರುತ್ತಾ ಅದೇ ರೀತಿ ನಿಮ್ಮದು ಕರೆಕ್ಟ್ ಲೊಕೇಶನ್ ಕೂಡ ತಿಳಿಸಿರ್ತೈತಿ. ಮೊನ್ನೆ ಏನು ಈ ರೀತಿ ಕೊಟ್ಟಿರಂಗಿಲ್ಲ, ಇಲ್ಲಿ ಲೊಕೇಶನ್ ಐತಿ ನೋಡ್ರಿ, ಡೀಟೇಲ್ ಆಗಿ ಕೊಟ್ಟಿರ್ತೈತಿ. ಇವ್ರದ್ದು ಎಕ್ಸಾಮ್ ಬಂದು ಅನಂತಪುರದಾಗ ಬಂದತ್ರಿ, ಅಲ್ಲಿಗೆ ಹೋಗ್ಬೇಕಾಗ್ತದೆ ರೀ ನೀವು ಆಂಧ್ರ ಪ್ರದೇಶದಾಗ ಅಲ್ಲಿಗೆ ಹೋಗ್ಬೇಕ್ರಿ. ಈಗ ಆದಷ್ಟು ಎಲ್ಲ ಕೂಡ ನಮ್ಮ ಕರ್ನಾಟಕದಾಗ ಬರ್ತಾವ ಅಂತ ಅಂದ್ಕೊಂಡಿದ್ರಿ, ಬಟ್ ಇಲ್ಲಿ ಎಕ್ಸಾಮ್ ಸೆಂಟರ್ ಫುಲ್ ಆದ ಕಾರಣಕ್ಕಾಗಿ ಬೇರೆ ಬೇರೆ ಸ್ಟೇಟ್ಗೆ ಕೂಡ ಎಕ್ಸಾಮನ್ನು ಹಾಕ್ಯಾರಿ. ಇಲ್ಲಿ ಕೆಳಗಡೆ ಐತೆ ನೋಡ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡಿದಂದ್ರೆ ನಿಮ್ಮ ಕಾಲ್ ಲೆಟ್ರ್ ಡೌನ್ಲೋಡ್ ಆಕತ್ರಿ. ಒಬ್ಬೊಬ್ರದ್ದು ಫೋನ್ಯಾಗ ಡೌನ್ಲೋಡ್ ಆಗತ್ತೈತ್ರಿ, ಒಬ್ಬೊಬ್ರದ್ದು ಮೊಬೈಲ್ದಾಗ ಡೌನ್ಲೋಡ್ ಆಗಕತ್ತಿಲ್ಲ ರೀ. ಅದಕ್ಕಾಗಿ ನಿಮ್ಮದು ಲ್ಯಾಪ್ಟಾಪ್ ಇತ್ತಂದ್ರೆ ಅಥವಾ ಟ್ಯಾಬ್ ಇತ್ತಂದ್ರೆ ಟ್ಯಾಬ್ನಾಗ ಕೂಡ ಡೌನ್ಲೋಡ್ ಆಗುತ್ತೆ. ಬಟ್ ಫೋನ್ಯಾಗ ಸ್ವಲ್ಪ ಒಂದಿಷ್ಟು ಜನದ ಆಗೈತ್ರಿ, ಒಂದಿಷ್ಟು ಜನದ ಆಗಕತ್ತಿಲ್ಲ. ನಾನೊಂದು 2-3 ಮಂದಿದು ನೋಡಿದೆ, ಬಟ್ ಒಬ್ಬರದ್ದು ಮಾತ್ರ ಆತ. ಉಳಿದ ಲ್ಯಾಪ್ಟಾಪ್ದಾಗ ಅಥವಾ ಕಂಪ್ಯೂಟರ್ದಾಗ ನೋಡಿದ್ರಂದ್ರೆ ಲಿಂಕ್ ಇದು ಏನಿದೆ ಅಲ್ಲ, ಇದು ಡೌನ್ಲೋಡ್ ಆಗುತ್ತೆ. ಅದನ್ನು ಡೌನ್ಲೋಡ್ ಆದಮೇಲೆ ನಂತರ ನೀವು ವಾಪಸ್ ಫೋನಿಗೆ ಹಾಕೊಂಡು ಪ್ರಿಂಟನ್ನು ತೆಗ್ಸೋಬೋದು ರೀ. ಇಲ್ಲಿ ನೋಡ್ರಿ, ನಿಮ್ಮದು ರೋಲ್ ನಂಬರನ್ನು ಕೊಟ್ಟಿರ್ತಾರೆ, ಇದನ್ನು ನೋಡ್ಕೊಂಡು ನೀವು ಹೋಗ್ಬೇಕ್ರಿ. ಇವ್ರದ್ದು ಎಕ್ಸಾಮ್ ಸೆಂಟರ್ ನೋಡ್ರಿ, ಆಲ್ರೆಡಿ ಎಕ್ಸಾಮ್ ಸೆಂಟರ್ ಏನು ಕೊಟ್ಟಿರ್ತಾರೆ ಅದೇ ಎಕ್ಸಾಮ್ ಸೆಂಟರ್ನಲ್ಲಿ ಮತ್ತೆ ಮೆನ್ಷನ್ ಮಾಡಿರ್ತಾರೆ. ಇವ್ರದ್ದು 2ನೇ ಶಿಫ್ಟ್ ಬಂದೈತ್ರಿ. ಡೇಟ್ ನೋಡ್ರಿ 27 ನವಂಬರ್ 2025ರಂದು ಇರ್ತದ. ನಿಮ್ಮದು ರಿಪೋರ್ಟಿಂಗ್ ಟೈಮ 11:15ರಿಂದ ಇರ್ತೈತೆ ರೀ. ಎಕ್ಸಾಮ್ ಬಂದು ನಿಮ್ಮದು 1 ಗಂಟೆಗೆ ಅಂದ್ರೆ 2ನೇ ಶಿಫ್ಟು, ಸಾರಿ 12:45ಕ್ಕೆ ಎಕ್ಸಾಮ್ ಸ್ಟಾರ್ಟ್ ಆಗತ್ತೆ ನಿಮ್ಮದು. ನೀವೇನು ಮಾಡ್ಬೇಕಪ್ಪ ಅಂದ್ರೆ ಮೊದಲು 11:15ಕ್ಕೆ ನೀವು ಒಳಗೆ ಎಂಟ್ರಿ ಇರ್ಬೇಕು ರೀ. ಒಂದು ವೇಳೆ ಒಂದು 10 ನಿಮಿಷ 20 ನಿಮಿಷ ಹೆಚ್ಚು ಕಮ್ಮಿ ಆದರೂ ಕೂಡ ನಡೀತೈತೆ ರೀ. ಅದನ್ನು ಕೂಡ ಇಲ್ಲಿ ತೆಗಿಸ್ಕೊಡ್ತೀನಿ ಕೆಳಗಡೆ. ನೀವು ಎಕ್ಸಾಮನ್ನು ಯಾವ ಲ್ಯಾಂಗ್ವೇಜಲ್ಲಿ ಬರೀತೀರಿ, ನಿಮ್ಗೆ ಹಾಕಿದ ನೆನಪಿಲ್ಲಪ್ಪ ಅಂದ್ರೆ ಇಲ್ಲಿ ಅದನ್ನು ಕೂಡ ಕೊಟ್ಟಿರ್ತಾರೆ, ಎಕ್ಸಾಮ್ ಲ್ಯಾಂಗ್ವೇಜ್ ಯಾವ್ದತ್ತೆ ಹೇಳ್ರಿ. ಈ ಥರ ಇದಿಷ್ಟೆಲ್ಲ ಇರ್ತೈತೆ ರೀ ನಿಮ್ಮದು. ಇದನ್ನು ಒಂದೇ ಪೇಜ್ ಅಷ್ಟೇ ಹೋದ್ರೂ ನಡೀತೈತಿ ಐತಲ್ಲ. ಇಲ್ಲಪ್ಪ ಅಂದ್ರೆ ಎರಡು ಹೋಯ್ತು ಅಂದ್ರೆ ಎರಡು ಒಯ್ರಿ. ಇಲ್ಲಿ ಕೆಳಗಡೆ ನೋಡ್ರಿ ರಿಪೋರ್ಟಿಂಗ್ ಟೈಮ್ ಕೂಡ ಕೊಟ್ಟಾರ, ಕಾಣ್ತಾ ಇಂಗ್ಲೀಷ್ದಾಗ ಕೂಡ ಕೊಟ್ಟಾರ ರೀ.
ಇಲ್ಲಿ ನೋಡ್ಕೋರಿ, ನಿಮ್ಮದು ರಿಪೋರ್ಟಿಂಗ್ ಟೈಮ್ ಎಷ್ಟಕ್ಕೆ, ಗೇಟ್ ಒಳಗೆ ಎಷ್ಟಕ್ಕೆ ಬಂದಿರಬೇಕು, ಗೇಟ್ ಎಷ್ಟಕ್ಕೆ ಕ್ಲೋಸ್ ಆಗುತ್ತೆ, ಇನ್ನು ಅದೇ ರೀತಿ ಎಕ್ಸಾಮ್ ಎಷ್ಟಕ್ಕೆ ಸ್ಟಾರ್ಟ್ ಆಗುತ್ತೆ ಕೊಟ್ಟಾರೆ. ಒಂದನೇ ಶಿಫ್ಟ್ದು ನೋಡಿರಿ, ರಿಪೋರ್ಟಿಂಗ್ ಟೈಮ 7:30ಕ್ಕೆ ಇರ್ಬೇಕು ರೀ ನೀವು. ಅದೇ ರೀತಿ ಇಲ್ಲಿಂದ ಗೇಟ್ ಕ್ಲೋಸ್ ಅಂದ್ರೆ 7:30ರಿಂದ 8:30ರ ಒಳಗಡೆ ನೀವು ಅಲ್ಲಿ ಗೇಟ್ನಾಗೆ ಎಂಟ್ರಿ ಇದ್ರೆ ಮಾತ್ರ ನೀವು ಎಕ್ಸಾಮ್ ಬರೆಯೋಕೆ ಅಲವ್ರಿ, ಇಲ್ಲಾಂದ್ರೆ ಇಲ್ಲ. ತಿಳಿತಲ್ಲ. ಇನ್ನು ಮತ್ತು ಅದಕ್ಕೆ ಎಕ್ಸಾಮ್ ಸ್ಟಾರ್ಟ್ 9ಕ್ಕೆ ಸ್ಟಾರ್ಟ್ ಆಗುತ್ತೆ ರೀ ನಿಮ್ಮದು ಒಂದನೇ ಶಿಫ್ಟ್. ಅದೇ ರೀತಿ ಎರಡನೇ ಶಿಫ್ಟ್ ಐತಿ, ಮೂರನೇ ಶಿಫ್ಟ್ ಐತಿ. ಹಾಲ್ ಟಿಕೆಟ್ದಾಗ ಇರ್ತೈತೆ ರೀ, 3 ಪೇಜ್ ಅದಾವೆ, ಅದ್ರೊಳಗೆ ಎರಡನೇ ಪೇಜ್ನಾಗ ಐತ್ರಿ. ತೀತಲ್ಲ, ಇದನ್ನು ನೋಡ್ಕೊಂಡು ಹೋಗ್ರಿ, ಭಾಳ ಇಂಪಾರ್ಟೆಂಟ್ ರೀ. ಇನ್ನು ಹಾಲ್ ನೋಡಿದ್ರಲ್ಲ ಸ್ನೇಹಿತರೆ, ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋದು ಮತ್ತು ಹಾಲ್ ಟಿಕೆಟಲ್ಲಿ ಏನೇನೆಲ್ಲ ಐತೆ ಅಂತ ತಿಳಿಸ್ಕೊಟ್ಟಿವ್ರಿ. ಸ್ನೇಹಿತರೆ, ನಿಮಗೇನಾದರೂ RRB group ಡಿಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ GK ಮತ್ತು ಸೈನ್ಸ್ಗೆ ಸಂಬಂಧಿಸಿದಂತೆ IMP questions with answer, ಬರೀ ಕ್ವಶನ್ ವಿತ್ ಆನ್ಸರ್ ಇರೋದು ಏನಾದರೂ ನೋಟ್ಸ್ ಬೇಕೈತ 9538151535 ನಂಬರಿಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬೋದು ರೀ. ನಿಮಗೆ ಇದ್ರ ಜೊತೆಗೆ ಎಲ್ಲ ಡೀಟೇಲ್ಸ್ ನೋಟ್ಸು ಕೂಡ ಕಳಿಸ್ತದೆ. ಅದ್ರ ಜೊತೆಗೆ short notes plus important questions with answer ಕೇವಲ 150 ರೂಪಾಯಿದಲ್ಲಿ ಕಳಿಸ್ತೈತೆ ರೀ. 200 ರೂಪಾಯಿ ಅಲ್ಲ, ಕೇವಲ 150 ರೂಪಾಯಿದಲ್ಲಿ ನಿಮಗೆ ಎಲ್ಲ ಕೂಡ details notes, short notes plus important questions with answer ಎಲ್ಲ ಸೇರಿಸಿ ಮತ್ತು ಅದ್ರ ಜೊತೆ old question paper, current affairs ಎಲ್ಲ ಸೇರಿಸಿ 150ಕ್ಕೆ ಕಳಿಸ್ತೈತಿ. ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣೋ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.